For the nation's power, it's power. It's power, power. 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 <inaudible buzzing> One day, One day. One day. ಆ ಜಾಗವನ್ನು ಬಿಟ್ಟು ನೀವು ಯಾಕೆ ಪಿ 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 ಮಾದರಿ ಹೊಂಟಿದಿರಿ ಇದು ರಾಘವಣ್ಣಗಿರಿ ಕೇಳೋ ಪ್ರಶ್ನೆ ಅಲ್ಲ ಕೇವಲ ವಿದ್ಯಾರ್ಥಿಗಳು ಮಾತ್ರ ಕೇಳುವ ಪ್ರಶ್ನೆ ಅಲ್ಲ ಕರ್ನಾಟಕದ ಆರೂವರೆ ಕೋಟಿ ಜನತೆ ಕೇಳಲಿಕ್ಕೆ ಇವತ್ತು ಸರ್ಕಾರಕ್ಕೆ ಯಾರ ಒತ್ತಡಕ್ಕೆ ಮಣದ ನೀವು ಈ ಪಿ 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 ಮಾದರಿ ಹೊಂಟಿದಿರಿ ಅದನ್ನು ಒಳ ಒಪ್ಪಂದ ಆಗಿದೆ ಅಂತ ಅನ್ಸುತ್ತ ಒಳ ಒಪ್ಪಂದ ನೂರ ಆಗಿದೆ ಈಗಾಗಲೇ ವಿಜಯಪುರ ಜಿಲ್ಲೆಯಲ್ಲಿ ಎರಡು ಪ್ರೈವೇಟ್ ಇದು ಮೆಡಿಕಲ್ ಕಾಲೇಜ್ ಇದು ಯಾಕೆ ಇನ್ನೊಂದು ನಿಮ್ಮ ಹತ್ರ ಸರ್ಕಾರ ಹತ್ರ ಜಾಗ ಇಲ್ವಾ ನೂರ ನಲವತ್ತೊಂಬತ್ತು ಎಕರೆ ಸರ್ಕಾರಿ ದವಾಖಾನೆ ಆಸ್ಪತ್ರೆಯಲ್ಲಿ ಜಾಗ ಇದೆ ಈಗಾಗಲೇ ಅಲ್ಲಿ ಟ್ರೊಮಾ ಸೆಂಟರ್ ಆಗಿದೆ ಡಯಾಲಿಸಿಸ್ ಸೆಂಟರ್ ಆಗಿದೆ ಕೇವಲ ಇದು ಕಾಲೇಜು ವಿದ್ಯಾರ್ಥಿ ಬಡ ವಿದ್ಯಾರ್ಥಿನಿಯರಿಗೆ ಮಾತ್ರ ಅಲ್ಲ ಸಾರ್ವಜನಿಕರಿಗೂ ಕೂಡ ಇವತ್ತು ಬೇರೆ ರಾಜ್ಯಗಳಿಗೆ ಹೋಗಿ ಇವತ್ತು ಚಿಕಿತ್ಸೆ ಮಾಡ್ಕೊಂಡು ಬರುವಂಥ ಪರಿಸ್ಥಿತಿ ಇದೆ ವಿಜಯಪುರ ಒಂದು ಗಡಿ ಭಾಗದ ಜಿಲ್ಲೆ ಇದೆ ಇಲ್ಲಿಯ ಜನ ಹೈದರಾಬಾದ್ಗೆ ಹೋಗ್ತಾರೆ ಪುಣೆ ಹೋಗ್ತಾರೆ ಮಹಾರಾಷ್ಟ್ರದ ಇತರೆ ಪ್ರದೇಶಗಳಿಗೆ ಹೋಗ್ತಾರೆ ಇವರ ಬಗ್ಗೆ ಬಡ ಜನರ ಬಗ್ಗೆ ಕಾಜಿ ಇಲ್ವಾ ಅನ್ನೋ ಪ್ರಶ್ನೆಯನ್ನು ಇವತ್ತು ನಾವು ಕೇಳಬೇಕಾಗಿದೆ ಸರ್ಕಾರಕ್ಕೆ ಅದಕ್ಕೆ ಸರ್ಕಾರ ಇದು ಏನು ಇವತ್ತು ಸಾಂಕೇತಿಕ ಪ್ರತಿಭಟನೆ ಮಾಡಲಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಒಂದು ಮುತ್ತಿಗೆ ಹಾಕಲಿಕ್ಕೆ ಎ ಪಿ ಕಾರ್ಯಕರ್ತರು ಹೊಂಟಿದ್ರು ಅವರನ್ನು ಇವತ್ತು ಅಂಬೇಡ್ಕರ್ ಸರ್ಕಲ್ದಲ್ಲಿ ನೀವು ತಡೆದಿದ್ದೀರಿ ಇದನ್ನು ವಿಜಯಪುರ ಜನತೆ ಒಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ತೀವ್ರವಾಗಿ ಖಂಡಿಸ್ತೀರಿ ಯಾವುದೇ ಕಾರಣಕ್ಕೂ ವಿದ್ಯಾರ್ಥಿಗಳನ್ನು ನೀವು ಹಿಡ್ಕೊಂಡು ಹೋಗೋದು ಇದು ಸೂಕ್ತ ಅಲ್ಲ ಇದು ವಿದ್ಯಾರ್ಥಿಗಳು ಮಾಡಲಿಕ್ಕೆತ್ತಿದ್ದು ವಿಜಯಪುರ ಜಿಲ್ಲೆಯ ಜನತೆಗಾಗಿ ಇಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಬೇರೆ ರಾಜ್ಯಗಳಿಂದ ಬಂದು ಇವತ್ತು ವಿದ್ಯಾರ್ಥಿಗಳು ಎಜುಕೇಷನ್ ತೊಗೋತಾರೆ ಪ್ರೈವೇಟ್ ಕಾಲೇಜಿನಲ್ಲಿ ಇನ್ನೊಂದು ಪ್ರೈವೇಟ್ ಕಾಲೇಜ್ ಯಾಕೆ ಮಾಡಲಿಕ್ಕಿದ್ದೀರಿ ನನಗೆ ಮಾನ್ಯ ಮುಖ್ಯಮಂತ್ರಿಗಳೇ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಮುಖ್ಯಮಂತ್ರಿಗಳಿಗೆ ಕೇಳಿಕೆ ಪಡ್ತೀನಿ ಸಚಿವರಿಗೆ ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಕೇಳಲಿಕ್ಕೆ ಇಚ್ಛಾ ಪಡ್ತೀನಿ ಜನಪ್ರತಿನಿಧಿಗಳಿಗೆ ಕೇಳಲಿಕ್ಕೆ ಇಚ್ಛಾಪಡ್ತೀನಿ ಪಿ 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 ಅಂದ್ರೆ ಏನು ನೀವು ಇವತ್ತು ಸಾರ್ವಜನಿಕರ ಮುಂದೆ ಪತ್ರಿಕೆಯಲ್ಲಿ ಮಾಧ್ಯಮದಲ್ಲಿ ಹೇಳ್ತೀರಿ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಂತೇಳಿ ಜನ ಹೇಳ್ತಾ ಇದ್ದಾರೆ ಪಬ್ಲಿಕ್ ಪೈಸಾ ಪ್ರೈವೇಟ್ ಮೇ ಲೂಟೋ ಅಂತ ಜನ ಹೇಳಿ ಇದಕ್ಕೆ ನಿಮ್ಮ ಬಳಿ ಉತ್ತರ ಇದೆಯಾ ಅಂದ್ರೆ ಸಾರ್ವಜನಿಕರ ಹಣವನ್ನು ಇವತ್ತು ಡೊನೇಷನ್ ಹಾವಳಿಯ ಮುಖಾಂತರ ಪಿ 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 ಮಾಡುವ ಮುಖಾಂತರ ಸಾರ್ವಜನಿಕರ ಹಣವನ್ನು ಲೂಟಿ ಮಾಡುವಂಥ ಕೆಲಸ ಮಾಡ್ತಾ ಇದನ್ನು ತೀವ್ರವಾಗಿ ಖಂಡಿಸ್ತೀನಿ ಈ ಸಾಂಕೇತಿಕ ಪ್ರತಿಭಟನೆ ಉಗ್ರ ರೂಪ ತಾಳುವ ಪೂರ್ವದಲ್ಲಿ ಸರ್ಕಾರ ಎಚ್ಚೆತ್ತುಕೊಂಡು ಈ ಪಿಪಿ ಪಿ ಮಾದರಿಯನ್ನು ಕೈ ಬಿಡಬೇಕು ಇಲ್ಲಿಕಂದ್ರೆ ಜನತೆ ರಸ್ತೆ ಗಿಳಿದು ಬೀದಿಗಿಳಿದು ಹೋರಾಟ ಮಾಡೋದರಲ್ಲಿ ಹಾಗೂ ಅವರಿಗೆಲ್ಲ ಸಂಘ ಸಂಸ್ಥೆಗಳ ಬೆಂಬಲ ಕೊಡೋದರಲ್ಲಿ ಯಾವುದೇ ಸಂದೇಹವಿಲ್ಲ ಸದನದಲ್ಲಿ ಒಂದು ನಿರ್ಧಾರ ತೆಗೆದುಕೋಬೇಕಿರೇನು ತಕ್ಷಣ ನಿರ್ಧಾರ ತಗೋಬೇಕು ಒಂದು ನಿರ್ಧಾರ ಅಲ್ಲ ಇಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜ್ನೇ ಆಗಬೇಕು ಒಂದು ನಿರ್ಧಾರ ಅನ್ನೋದು ಎರಡು ಮಾತೇ ಇಲ್ಲ ಇಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜಿನೇ ಆಗಬೇಕು ಅನ್ನೋ ಒಂದು ಸ್ಪಷ್ಟ ಆಗ್ರಹವನ್ನು ಇವತ್ತು ನಾವು ಎ ಬಿ ಪಿಗೆ ಬೆಂಬಲ ಕೊಡ್ಲಿಕ್ಕೆ ನಾವು ಇಲ್ಲಿ ಬಂದಿದ್ದೇವೆ ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ಹೋಗಿದ್ದು ಇವತ್ತು ತೀವ್ರ ಖಂಡನೀಯ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆ ಯು